ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಡಾಕ್ಟರ್ ವರ್ಣಿಕಾ ಜಿ ಎನ್. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು ಟ್ಯಾರೋ ಗೈಡ್. ಹಲವು ವರ್ಷಗಳಿಂದ ಟ್ಯಾರೋ ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು ಟ್ಯಾರೋ ರೀಡಿಂಗ್ ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ರೀಡಿಂಗ್ ಫೆಬ್ರವರಿ ಮಂತಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ಅನ್ನೋದು ಆಗಿರುತ್ತೆ. ಸೊ ಓಪನ್ ಮೈಂಡೆಡ್ ಆಗಿ ನೋಡ್ತಾ ಹೋಗಿ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ನಮ್ಮ ವೀವರ್ಸ್ಗಾಗಿ ಫೆಬ್ರವರಿ ಮಂತಲ್ಲಿ ಏನೆಲ್ಲ ಮೆಸೇಜಸ್ ಇದೆ ಯೂನಿವರ್ಸ್ ಕಡೆಯಿಂದ ಅಂತ ಅನ್ನೋದು ಆಗಿರುತ್ತೆ. Thank you. Reflect and redirect your energy. Go slow and take time. Take your first step. Okay, so February ಮಂತಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಅವಸರದ ವಾತಾವರಣ ಅಂತ ಫೀಲ್ ಆಗ್ತಾ ಇರ್ಬೋದು ನಿಮಗೆ. ಅದು ಮಾಡಬೇಕು, ಇದು ಮಾಡಬೇಕು, ಯಾವ ಕೆಲಸ ಮಾಡಬೇಕು ಅಂತ ಅನ್ನೋದು ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಅಂತ ಹೇಳ್ತೀವಲ್ಲ, ಆ ಥರ ಆಗಿರ್ಬೋದು. ಬಟ್ ಇಲ್ಲಿ go slow and take time ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಹಂಗಂತ ಹೇಳಿ ಯಾವುದೇ ಕೆಲಸವನ್ನ ನೀವೇನೇ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ಈ ಮಂತಲ್ಲಿ ಮಾಡ್ಕೊಂಡಿದ್ದೀವಿ ಅಥವಾ ಮುಂದಿನ ತಿಂಗಳಲ್ಲಿ ನಾವು ಮಾಡಬೇಕು, what ever, ಈ ಒಂದು ನ್ಯೂ ಇಯರಲ್ಲಿ ಮಾಡಬೇಕು ಅಂತ ಏನೇ ಅನ್ಕೊಂಡಿದ್ರು ಕೂಡ ಸ್ವಲ್ಪ ಅದಕ್ಕೆ ಬೇಕಾಗಿರುವಂತಹ ಇನ್ಫಾರ್ಮೇಶನ್ ಅದ್ ಅಗತ್ಯ ಅಂತ ಹೇಳ್ತೀವಲ್ವ, ಸೊ ಅಗತ್ಯತೆ ಇದೆ ಅಂತ ಅನ್ನೋದು. ಆ್ಯಂಡ್ ಇದಕ್ಕೆ ಕೆಲವೊಬ್ರು ನಿಮ್ಮ ಒಂದು ಕೆಲಸಗಳು ಆಗ್ಲಿಕ್ಕೆ ಆ ಇದು ಯೂನಿವರ್ಸ್ ಕಡೆಯಿಂದ ಒಪ್ಪಿಗೆ ಇದೆನೋ ಇಲ್ಲೋ, ಅಥವಾ ನನ್ನ ಪೇರೆಂಟ್ಸ್ ಒಪ್ತಾರೋ ಇಲ್ವೋ, ಯಾವುದೇ ವಿಷಯ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಫ್ಯಾಮಿಲಿ ಕಡೆಯಿಂದ ಅಂತೂ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಅಂತಾನೆ ಆ ಕಾರ್ಡ್ಸ್ಗಳು ಹೇಳ್ತಾ ಇದೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದ್ರೆ, ಆ ಈ ಒಂದು ಕೆಲಸ, ನೀವೇನ್ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಒಂದು ಕೆಲಸ ನಿಮ್ಮ ಪ್ಯಾಷನ್ ರಿಲೇಟೆಡ್ ಆಗಿ ಅಂಡ್ ನೀವು ಇಷ್ಟಪಟ್ಟು ಆ ಕೆಲಸವನ್ನ ಮಾಡ್ತಾ ಇರೋದು ಮಾಡ್ತಾ ಇರೋದು ತೋರಿಸ್ತಾ ಇದೆ. ಓಕೆ, ಅಂಡ್ ಎನರ್ಜಿ ಲೆವೆಲಲ್ಲಿ ಸ್ವಲ್ಪ ಅಂದ್ರೆ ನಾವು ಹೇಳ್ತೀವಲ್ಲ ಇವಾಗ ಪಾಸಿಟಿವ್ ಎನರ್ಜೀಸು ನೆಗೆಟಿವ್ ಎನರ್ಜೀಸ್ ಅಂತ ಹೇಳ್ತೀವಿ. ಸೊ ಎನರ್ಜಿ ಲೆವೆಲಲ್ಲಿ ಸ್ವಲ್ಪ ಡೌನ್ ಆಗಿರುವಂಥದ್ದು ತೋರಿಸ್ತಾ ಇದೆ. ಸೊ ಎನರ್ಜಿ ಲೆವೆಲಲ್ಲಿ ನೀವು ಸರಿ ಮಾಡ್ಕೋಬೇಕು ಅಂತ ಅನ್ನೋದು. ಆ್ಯಂಡ್ ಯಾರೆಲ್ಲ spirituality ಯಲ್ಲಿ ಇರ್ತೀರೋ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಎನರ್ಜಿ, ಪಾಸಿಟಿವ್ ಪಾಸಿಟಿವ್ ಅಫರ್ಮೇಷನ್ಸು ಆ ಥರದ್ದೆಲ್ಲ. ಇನ್ನು ಹೊಸಬ್ರಿಗೆ ನನ್ಗೇನು ಅನ್ ಹಂಗಂದ್ರೆ ಏನು ಗೊತ್ತಿಲ್ಲ ಅಂತ ಅಂದ್ರೆ ನಿಮ್ಮ ಯೋಚನೆಗಳು ನಕಾರಾತ್ಮಕವಾಗಿ ಅಂದ್ರೆ ನೆಗೆಟಿವ್ ಕಡೆ ಜಾಸ್ತಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಸೊ ಆ ಥರ ಏನಾದ್ರೂ ಇತ್ತು ಅಂತಂದ್ರೆ ಅದನ್ನ ಧನಾತ್ಮಕವಾಗಿ ಯೋಚನೆ ಮಾಡಿ, ಕೆಟ್ಟದನ್ನ ಯೋಚನೆ ಮಾಡಬೇಡಿ. And take a time, go slow and take time ಅಂತ ಹೇಳ್ಬಿಟ್ಟು ಬರ್ತಾ ಇದೆ. ಯೂನಿವರ್ಸ್ ಕಡೆಯಿಂದ ಒಪ್ಪಿಗೆ ಇದೆನೋ ಇಲ್ಲೋ ಅಂತ ನಿಮ್ಮ ಒಂದು ಬಿಸ್ನೆಸ್ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಅಥವಾ ಹೆಲ್ತ್ ವೈಸ್ ಅಲ್ಲಿ ಯಾರೋ ಒಬ್ರನ್ನ ಡಾಕ್ಟರ್ನ ನಾನು ಮೀಟ್ ಮಾಡಬೇಕು, ಅಲ್ಲಿ ನನಗೆ ಟ್ರೀಟ್ಮೆಂಟ್ ಸಿಗುತ್ತೋ ಇಲ್ಲೋ ಆ ಥರದಲ್ಲಿ ಏನಾದರೂ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಎಸ್, ನಿಮ್ಮ ಒಂದು ಕ್ವಶನ್ಗೆ ಎಸ್ ಅಂತ ಹೇಳ್ಬಿಟ್ಟು ಬಂದಿರುವಂಥದ್ದು. ಆ ಸ್ಲೋ ಅಂತ ಹೇಳಿದ ಮೇಲೆ ಯಾವುದೇ ಒಂದು ಇಲ್ಲಿ ಗೋ ಸ್ಲೋ ಟೇಕ್ ಟೈಮ್ ಅಂತ ಬಂದಿದೆ. And next by the next card begin now, take your first step ಅಂತಾನು ತೋರಿಸ್ತಾ ಇದೆ. ಸ್ಲೋ ಅಂತ ಅಂದ ತಕ್ಷಣ ಕೆಲಸಗಳನ್ನ ನಿಲ್ಲಿಸಬೇಡಿ, ನಿಧಾನವಾಗಿ ಹೆಜ್ಜೆಗಳನ್ನ ಮುಂದಿಡಿ, ನಿಮಗೆ ದಾರಿಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅಂಡ್ ಒಳ್ಳೆಯ ದಾರಿಗಳು, ಆ ಫ್ರೆಂಡ್ಸ್ ಆಗುವಂಥದ್ದು, ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೆ ಒಂದು ಮೆಸೇಜಸ್ ಬರುವಂಥದ್ದು. ಇವಾಗ ಯಾರೋ ಒಬ್ರು ಪ್ರಮೋಷನ್ಗೆ ಕಾಯ್ತಾ ಇರ್ತಾರ, ಜಾಬ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾರ, ಅದು ರಿಲೇಟೆಡ್ ಆಗಿ ನಿಮ್ಗೆ ಬರ್ತಾ ಹೋಗುತ್ತೆ ಮುಂದಿನ ಒಂದು ಆ, ದಿನಗಳಲ್ಲಿ. ಇವಾಗ ನೀವು ಸ್ಲೋ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಅದು ನಿಮ್ಗೆ ಖಂಡಿತವಾಗ್ಲೂ ಒಂದು ಸಾಧನೆಯ ರೀತಿಯಲ್ಲಿ, ಒಂದು ಪಾಸಿಟಿವ್ ವೇ ಅಲ್ಲಿ ಅದು ತೋರಿಸ್ತಾ ಇದೆ. ಓಕೆ, ಸೊ ಮತ್ತೆ ನೋಡೋಣ ಏನ್ ಮೆಸೇಜಸ್ ಇದೆ ಫೆಬ್ರವರಿ ಮಂತ್ ಅಲ್ಲಿ. Thank you. Okay, facet, expansion, release. Okay, ಕೆಲವೊಬ್ರು ಇಲ್ಲಿ ಹಳೆಯ ಘಟನೆಗಳನ್ನ ಮರೀದೇನೆ, ಇದು ಎಲ್ಲರಿಗೂ ಕೂಡ ಅನ್ವಯ ಆಗಲ್ಲ, ಸೊ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಳೆಯ ಘಟನೆಗಳು ಏನಾದ್ರೂ ನಿಮ್ಗೆ ಪದೇ ಪದೇ ತೊಂದರೆ ಕೊಡ್ತಾ ಇದೆ ಅಥವಾ ಏನೋ ಒಂದು ಕಳ್ಕೊಂಡಿರ್ತೀರಾ, ಏನೋ ಒಂದು ಮಿಸ್ ಆಗಿರುತ್ತೆ, ಅಥವಾ ನಿಮ್ಗೆ ಯಾರೋ ಬಂದು ಏನೋ ಹರ್ಟ್ ಮಾಡಿರ್ತಾರೆ, ಯಾವ್ದಾದ್ರೂ ಆಗಿರ್ಬೋದು, ನಿಮ್ಗೆ ಹರ್ಟ್ ಆಗಿರ್ಬೋದು ಅಥವಾ ನಿಮ್ಗೆ ಬೇಜಾರಾಗಿರ್ಬೋದು, ಕೆಲ್ಸ ಕಳ್ಕೊಳೋದು ಅಥವಾ ಬಿಸ್ನೆಸ್ ಸಡನ್ ಆಗಿ ಲಾಸ್ ಮಾಡ್ತಾ ಇರೋದು, ಯಾವುದೇ ಆಗಿದ್ರೂ ಕೂಡ ಅದನ್ನ ನೀವು ಆ ಒಂದು ಭಾವನೆಯಿಂದ, ಆ ಒಂದು ಆ ನೆಗೆಟಿವ್ ಯೋಚನೆ ಅಂತ ಹೇಳ್ತೀವಲ್ಲ, ಅದರಿಂದ ಬಿಟ್ಟು ನೀವು ಮುಂದೆ ಬರ್ಬೇಕು. ಸೊ ಮುಂದೆ ಬಂದಾಗ ಮಾತ್ರ ನಿಮಗೆ ಆ ಒಂದು ಏರಿಯಾದಲ್ಲಿ ಎಕ್ಸ್ಪ್ಯಾನ್ಷನ್ ಅಂತ ಅನ್ನೋದು ಸಿಗ್ತಾ ಹೋಗುತ್ತೆ. ಅಂದ್ರೆ ಇಲ್ಲಿ ಗುರುಗ್ರಹದ್ದು ಇಲ್ಲಿ ಆಕ್ಚುಲಿ ಬಂದಿರುವಂತದ್ದು. ಸೊ ಗುರುಗ್ರಹ ಯಾವಾಗ್ಲೂ ಕೂಡ ಎಕ್ಸ್ಪ್ಯಾನ್ಷನ್ ಅನ್ನ ತೋರಿಸುತ್ತೆ. ಇವಾಗ ಬಿಸ್ನೆಸ್ ಲಾಸ್ ಆಗಿರ್ಬೋದು, ಬಟ್ ಆ ಒಂದು ಫ್ರೀಕ್ವೆನ್ಸಿ ಅಂದ್ರೆ ಅಲ್ಲಿರುವಂತಹ ಒಂದು ನೆಗೆಟಿವ್ ಯೋಚನೆ ಬಿಟ್ಟು ನೀವು ಮುಂದುವರ್ತಿದ್ದೆ ಆದ್ರೆ ನಿಮ್ಗೆ ಒಳ್ಳೆಯದಾದಂತಹ ಒಂದು ಅವಕಾಶಗಳು ಸಿಗುತ್ತೆ ಅಂತ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಕೂಡ ಬಂದಿದೆ. ಯಾರೆಲ್ಲ ಪ್ರೆಗ್ನೆನ್ಸಿಗೆ ನೀವು ಟ್ರೀಟ್ಮೆಂಟ್ಸ್ ಗಳನ್ನ ತಗೊಳ್ತಾ ಇದ್ದೀರಾ, ಆಲ್ರೆಡಿ ಟ್ರೀಟ್ಮೆಂಟ್ಸ್ ಇದೆ, I V F ಆಗಿರ್ಬೋದು, I you I ಆಗಿರ್ಬೋದು, ಅಥವಾ ಜನರಲ್ ಆಗಿ ನಾವು ಮಾಡ್ತಾ ಅಂದ್ರೆ ಟ್ರೈ ಮಾಡ್ತಾ ಇದೀವಿ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಅಂತ ಅಂದ್ರೆ, ಗುರು ಕಾರ್ಡ್ ಬಂದಿರೋದ್ರಿಂದ ಯಾವ್ದಾದ್ರು ಒಂದು ಗುರು ಟೆಂಪಲ್ಗೆ ಹೋಗಿ ನೀವು ಏನಾದ್ರೂ ಒಂದು ವಿಶ್ ಅನ್ನ, ನಿಮ್ಗೆ ಏನ್ ಆಗ್ಬೇಕು ಅಂತ, ಅದು ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮೀಜಿ ಆಗಿರ್ಬೋದು, ಅಥವಾ ನೀವು ನಂಬಿರುವಂತಹ ಗುರುವಿನ ಒಂದು ದೇವ್ರು ಯಾರಿದ್ದಾರೋ ಅವ್ರಿಗೆ ಹೋಗಿ ಟೆಂಪಲ್ಗೆ ವಿಸಿಟ್ ಮಾಡಿ ಇಂತಿಷ್ಟು ಕಾಣಿಕೆಗಳನ್ನ ಹಾಕ್ಬಿಟ್ಟು ಬನ್ನಿ, ಅದು ನಿಮಗೆ ಆ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಅಂಡ್ ಫಾರಿನ್ ರಿಲೇಟೆಡ್ ಆಗಿ ಕೆಲವೊಬ್ರು ಇಲ್ಲಿ ಕ್ವಶನ್ ಅನ್ನ ಕೇಳ್ತಾ ಇರ್ಬೋದು, ನಾನು ಫಾರಿನ್ ನಲ್ಲಿ ಏನಾದ್ರೂ ಬಿಸ್ನೆಸ್ ಮಾಡ್ಬೋದಾ? ಎಸ್, ಡೆಫಿನೆಟ್ಲಿ ಮಾಡ್ಬೋದು. ಬಟ್ ಆದ್ರೆ ಯಾಕೆ ಫಾರಿನ್ಗೆ ಹೋಗ್ತಾ ಇದೀವಿ, ಏನಕ್ಕೋಸ್ಕರ ಹೋಗ್ತಾ ಇದೀವಿ, ಓಕೆ, ಅದೆಲ್ಲದೂ ಕೂಡ ನಿಮ್ಮ ಒಂದು ಗಮನದಲ್ಲಿ ಇರ್ಬೇಕಾಗತ್ತೆ. ಸೊ ಅದು ಕೂಡ ಎಸ್ ಆಗಿರುತ್ತೆ. ಆ ಗುರುಗ್ರಹ ಬಂದಿರೋದ್ರಿಂದ, ಗುರುಗ್ರಹದ ಕಾರ್ಡ್ ಬಂದಿರೋದ್ರಿಂದ ಒಂದು ಆಲ್ವೇಸ್ ಗಿವ್ಸ್ ಪಾಸಿಟಿವ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಫೆಬ್ರವರಿ ಮಂತ್ ಅಲ್ಲಿ ಯಾವಾಗ ಪಾಸಿಟಿವ್ ಆಗಿರುತ್ತೆ, ಹಿಂದಿನ ಒಂದು ಆ ಪಾಸ್ಟ್ ಅಲ್ಲಿ ಅಂತ ಹೇಳ್ತೀವಲ್ಲ, ಅದನ್ನ ನೀವು ರಿಲೀಸ್ ಮಾಡ್ಬೇಕು. ಒಂದು ಆ ದುಗುಡತನ, ದುಃಖ ಅದೆಲ್ಲದೂ ಕೂಡ ರಿಲೀಸ್ ಮಾಡ್ಬೇಕು. The best ಅಂತ ಅಂದ್ರೆ ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ, ಹೋಪೋನೋಪೋನೋ ಮಾಡಿ ನಿಮ್ಮ ಒಂದು ಏನೇ ಆ ನೆಗೆಟಿವ್ ಇತ್ತು ಅಂತ ಅಂದ್ರೆ ಅದು ಆ ಒಂದು ಪ್ರೇಯರ್ ಇಂದ ಖಂಡಿತವಾಗ್ಲೂ ಕೂಡ ನಿಮ್ಗೆ ಹೋಗುತ್ತೆ. ಸೊ ಹಂಗಂದ್ರೆ ಏನು, ಹೊಸಬ್ರಿಗೆ ಹಳುಬ್ರಿಗಂತೂ ಗೊತ್ತಿರುತ್ತೆ ಹೋಪೋನೋಪೋನೋ ಪ್ರೇಯರ್ಸು ಅದೆಲ್ಲ ಗೊತ್ತಿರುತ್ತೆ. ಇನ್ ಕೇಸ್ ಗೊತ್ತಿಲ್ಲ, ನಾವು ಇದೇ ಒಂದು ವಿಡಿಯೋದಿಂದ ನಿಮ್ಮನ್ನ ನಿಮ್ಮ ಚಾನೆಲ್ನ ನೋಡ್ತಾ ಇದೀವಿ ಅಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ. ಸೊ ಆ ಲಿಂಕ್ ಅನ್ನ ನೋಡ್ಬಿಟ್ಟು ಹೋಪೋನೋಪೋನೋ ಅಂದ್ರೆ ಏನು, ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅದೆಲ್ಲದೂ ಕೂಡ ಇರುತ್ತೆ, ನೀವು ನೋಡ್ಬೋದು. ಓಕೆ, ಸೊ ನೋಡೋಣ ಮತ್ತೆ ಏನ್ ಅಪಾರ್ಚುನಿಟೀಸ್ ಇದೆ ಮನಿ ವಿಚಾರದಲ್ಲಿ ಏನಿದೆ ಅಂತ ಅನ್ನೋದು. Thank you.
ಓಕೆ, ಮನಿ ವಿಚಾರ ಅಂತ ಹೇಳ್ ಹೇಳ್ದೆ. ಸೊ ತ್ರೀ ಆಫ್ ಪೆಂಟಿಕಲ್ಸೇ ಬಂದಿದೆ. ಓಕೆ, ಮತ್ತು ಗುರುವಿನ card, four of wands, six of cups. Okay, so three of pentacles ಇಂದ ನಾವು ಇಲ್ಲಿ ತಿಳ್ಕೊಬಹುದು, ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ಏನೇ ಇದ್ರೂ ಕೂಡ ವಿತ್ ಸಜೆಷನ್ ಮುಖಾಂತರ ನೀವು ಮುಂದೆ ಹೊರೀರಿ. ಏನೇ ಇದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಅಂತ ಅಂದ್ರೆ. ಬಟ್ ಆದ್ರೆ ಇಲ್ಲಿ ಕ್ರಿಯೇಟಿವಿಟಿ, ಯಾರೆಲ್ಲ ಟೈಲರ್ ಅಂದ್ರೆ ಬಟ್ಟೆಗಳನ್ನ ಹೊಲಿತಾ ಇದ್ದೀರಾ, ಸೀರೆಗಳನ್ನ ಮಾರ್ತಾ ಇದ್ದೀರಾ, ಕ್ಲಾತ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರಾ, anything related to the creativity, ಕಲೆ ಅಂದ್ರೆ ಆರ್ಟ್ ಅಲ್ಲಿ ಏನಾದ್ರು ಇದ್ದೀರಾ, ಆ ತರದಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಫೆಬ್ರವರಿ ಮಂತ್ ಅಲ್ಲಿ ನಿಮ್ಮ ಒಂದು ಆ ಏನು ಬಿಸ್ನೆಸ್ ಆಗಿರ್ಬೋದು, ಅದು ರಿಲೇಟೆಡ್ ಜಾಬ್ ಆಗಿರ್ಬೋದು, ಅದು ನಿಮ್ಗೆ ಖಂಡಿತವಾಗ್ಲೂ ಚೆನ್ನಾಗಿ ಆಗಿ ಬರುತ್ತೆ. ಓಕೆ, ಅಂಡ್ ಮದ್ವೆ ಯಾರಾದ್ರೂ ಟ್ರೈ ಮಾಡ್ತಾ ಇದೀವಿ, ತುಂಬಾ ದಿನದಿಂದ ಮದ್ವೆ ಟ್ರೈ ಮಾಡ್ತಿದ್ವಿ ಅಂತ ಅಂದ್ರೆ ಅವ್ರಿಗೂ ಕೂಡ ಸಾಧ್ಯತೆ ಇದೆ ಫೆಬ್ರವರಿ ಮಂತ್ ಅಲ್ಲಿ ಯಾವುದೋ ಒಂದು ಸಂಬಂಧ ನಿಮ್ಮ ಒಂದು ಆ ನೀವೇನು ಹುಡುಕ್ತಾ ಇದ್ದೀರಾ ಅಲ್ಲಿ ಆ ತೋರಿಸುವಂಥದ್ದು ಕಾಣಿಸ್ತಾ ಇದೆ. ಸೊ ಅದು ಒಂದು. ಅಂಡ್ ಅಂಡ್ ರಿಲೇಶನ್ಶಿಪ್ ಅಲ್ಲಿ ನಂದು ರಿಲೇಶನ್ಶಿಪ್ ಅದು ಅಪ್ಪ ಅಮ್ಮ ಆಗಿರ್ಬೋದು, ತಂಗಿ, ತಮ್ಮ, ಅಣ್ಣ, ಗಂಡ, ಹೆಂಡತಿ, ಯಾವುದೇ ಒಂದು ರಿಲೇಶನ್ಶಿಪ್ ಅಥವಾ ನಿಮ್ಮ ಒಂದು ಕ್ಲೈಂಟ್ಸ್ ಜೊತೆ ನಿಮ್ಮ ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಅದೆಲ್ಲದೂ ಕೂಡ ಸ್ವಲ್ಪ ಎಮೋಷ್ನಲ್ ಆಗಿ ಕನೆಕ್ಟೆಡ್ ಆಗಿ ಇರುವಂಥದ್ದು ತೋರಿಸ್ತಾ ಇದೆ. ಎಮೋಷ್ನಲ್ ಕನೆಕ್ಟಿವಿಟಿ ಅಂತ ಅಂದ್ರೆ ಯಾರೋ ಏನೋ ಅಂದಿದ ತಕ್ಷಣನೇ ತುಂಬಾನೇ ಆ ಬೇಜಾರಾಗ್ಬಿಡೋದು, ಅಥವಾ ಅವ್ರೇನೋ ಹೇಳಿದ ತಕ್ಷಣನೇ ನಾವು ತುಂಬಾನೇ ಖುಷಿ ಆಗುವಂಥದ್ದು, ಆ ಥರ ಎಮೋಷ್ನಲ್ ಇಂಬ್ಯಾಲೆನ್ಸ್ ಅನ್ನ ತೋರಿಸ್ತಾ ಇದೆ. ಸೊ ಅದ್ರ ಕಡೆ ನೀವು ಗಮನ ಕೊಡ್ಬೇಕಾಗತ್ತೆ. ಅಂಡ್ ಕೊನೆಯದಾಗಿ ಏನ್ ಮೆಸೇಜಸ್ ಇದೆ ಫೆಬ್ರವರಿ ಮಂತ್ ಅಲ್ಲಿ ನಮ್ಮ ವ್ಯೂವರ್ಸ್ಗೆ ಏಂಜಲ್ಸ್ ಕಡೆಯಿಂದ ಅಥವಾ ನೀವು ನಂಬಿರುವಂತಹ ದೇವ್ರ ಕಡೆಯಿಂದ ಅಂತ ನೋಡೋದಾದ್ರೆ, thank you. Reconsider, don't stop, choose a new direction. Okay, ನಿಮ್ಗೆ ಅಪಾರ್ಚುನಿಟೀಸ್ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಜಾಬಲ್ಲಿ ಯಾರಾದ್ರೂ ಹುಡುಕ್ತಾ ಇದ್ದೀರಾ, ಆಲ್ರೆಡಿ ಪ್ರಮೋಷನ್ಗೆ ಆಕೆ ಪ್ರಮೋಷನ್ ಇರ್ಬೋದು, ಆ ಥರ ಏನಾದರೂ ಕೆಟಗರಿ ಇತ್ತು ಅಂದ್ರೆ, ಅಥವಾ ಜಾಬ್ಗೆ ರೆಸ್ಯೂಮ್ಗಳನ್ನ ಕಳ್ಸಿದೀವಿ, ಅವ್ರು ಕಾಲ್ ಮಾಡಿಲ್ಲ, ಅಥವಾ ಇನ್ನೊಂದೇನೋ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ಅಂಡ್ ಯಾವ ರೀತಿ ಆಗುತ್ತೆ ಅಂತ ಅಂದ್ರೆ ನಿಮ್ಮ ಒಂದು ಅಪಾರ್ಚುನಿಟೀಸ್ ಇಲ್ಲಿ ಫೆಬ್ರವರಿ ಮಂತ್ ಅಲ್ಲಿ ಎರಡು ಮೂರು ಕೂಡ ಅಪಾರ್ಚುನಿಟೀಸ್ ಬಂದು ನಿಮ್ಗೆ ಕನ್ಫ್ಯೂಷನ್ಸ್ ಆಗುವಂತಹ ಚಾನ್ಸಸ್ ಕೂಡ ತೋರಿಸ್ತಾ ಇದೆ. ಬಟ್ ಅದಕ್ಕೆ ನಿಧಾನವಾಗಿ ಯೋಚನೆ ಮಾಡಿ ಯಾವ್ದಾದ್ರು ಒಂದನ್ನ ನೀವು ಚೂಸ್ ಮಾಡಿ. ಅಂಡ್ ಇಲ್ಲಿ ಕ್ಷಮಿಸಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಓಕೆ, ಯಾರಾದ್ರೂ ಜಗಳ ಆಗಿದ್ರೆ, ಇವಾಗ ಎಕ್ಸಾಂಪಲ್ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಯಾರನ್ನೋ ಒಬ್ರನ್ನ ಮಾತಾಡ್ಸೋದ್ ಬಿಟ್ಟಿದೀವಿ. ಸೊ ಮಾತಾಡ್ಸೋದಂತೂ ಬಿಟ್ಟಿದೀವಿ, ಬಟ್ ಯಾವಾಗ್ಲೂ ಕೂಡ ಅವ್ರದೇ ನೆನಪು ಬರುತ್ತೆ. ನಾವು ಚೆನ್ನಾಗಿದ್ವಿ, ಮೊದ್ಲು ಚೆನ್ನಾಗಿದ್ವಿ, ಇವಾಗ ಚೆನ್ನಾಗಿಲ್ಲ ಅಂತ ಎಲ್ಲಿ ಹೋದ್ರು ಕೂಡ ಅವ್ರದೇ ನೆನಪಾಗ್ತಿದೆ ಅಂತಂದ್ರೆ ರೀಕನ್ಸಿಡರ್ ಮಾಡಿ, ಅವ್ರನ್ನ ಕ್ಷಮಿಸಿ. ಅಂಡ್ ಕ್ಷಮೆ ಅಂತ ಅನ್ನೋದು ತುಂಬಾನೇ ದೊಡ್ಡ ಗುಣ ಅಂತ ಹೇಳ್ತೀವಲ್ವಾ. ಸೊ ಹಂಗಾಗಿ ರೀಕನ್ಸಿಡರ್, ಅವ್ರನ್ನ ಕನ್ಸಿಡರ್ ಮಾಡಿ ಅಂಡ್ ನಿಮ್ಮ ಒಂದು ಲೈಫ್ಗೆ ಅಗೇನ್ ಆಗಿ ನೀವು ಬರ್ಮಾಡ್ಕೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯೂನಿವರ್ಸ್ ಕಡೆಯಿಂದ ಬಂದಿರುವಂತದ್ದು. ಇದು ನಾನ್ ಹೇಳ್ತಾ ಇಲ್ಲ, ಇಲ್ಲಿ ಏನು ಮೆಸೇಜಸ್ ಬರ್ತಾ ಇದೆ ಅಂದ್ರೆ ಇಲ್ಲಿ ಏನು ಕಾರ್ಡ್ಸ್ ಅಲ್ಲಿ ಏನೇನಿದೆ ಅನ್ನೋ ಜಸ್ಟ್ ಅದನ್ನ ನಾನು ನಿಮ್ಗೆ ಡೆಲಿವರಿ ಮಾಡ್ತಾ ಇದ್ದೀನಿ ಅಷ್ಟೇ. ರೀಕನ್ಸಿಡರ್ ಮಾಡಿ. ಅಂಡ್ ಕೆಲ್ಸ ಅವಸರದಲ್ಲಿ ಮಾಡೋದು ಬೇಡ. ಏನೋ ಒಂದ್ ತಗೊಳ್ತೀವಿ, ನಾಲ್ಕೈದು ಒಂದೇ ಸತಿಗೆ ತಗೊಂಡು ಯಾವ್ದನ್ನು ಕೂಡ ಅದನ್ನು ಉಪಯೋಗಿಸ್ ಉಪಯೋಗ್ಸಕ್ಕೆ ಆಗೋದಿಲ್ಲ. ಸೊ ಆ ತರದಲ್ಲಿ ಏನಾದ್ರೂ ಇತ್ತು ಅಂತ ಅಂದ್ರೆ ಒನ್ ಬೈ ಒನ್ ನೀವು ಆ ಮಾಡ್ತಾ ಹೋಗ್ಬೋದು. ಅಂಡ್ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಗುರಿ ಏನಿದೆ, ಅಥವಾ ಜಾಬ್ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ಅಥವಾ relationship, whatever, don't stop ಅಂತ ಹೇಳ್ಬಿಟ್ಟು ಬರ್ತಾ ಇದೆ. ನೀವೇನ್ ತಗೊಂಡಿದ್ದೀರಾ, ಯಾವ ಕೆಲಸ ನೀವು ಮಾಡಿದಿರೋ ಅದು ಕರೆಕ್ಟಾಗಿ ಅಲೈನ್ಮೆಂಟ್ ಅಲ್ಲಿ ಇದೆ ಅಂತಾನೆ ತೋರಿಸ್ತಾ ಇದೆ. ಹಾಗಾಗಿ don't stop ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರುವಂತದ್ದು. ಅಂಡ್ ಕೆಲವೊಬ್ಬರಿಗೆ ಇಲ್ಲಿ ಡೈರೆಕ್ಷನ್ಸ್ ಚೇಂಜ್ ಆಗುವಂತದ್ದು ಚಾನ್ಸಸ್ ಜಾಸ್ತಿ ಇದೆ. ಫೆಬ್ರವರಿ ಮಂತ್ ಅಲ್ಲಿ ಇರುವಂತಹ ಒಂದು ಆ ಉದ್ಯೋಗ ಬಿಟ್ಟು ಬೇರೆ ಕಡೆನೆ ಹೋಗುವಂಥದ್ದು, ಬಿಸ್ನೆಸ್ ಬಿಟ್ಟು ಬೇರೆ ಕಡೆ ಬಿಸ್ನೆಸ್ ಮಾಡುವಂಥದ್ದು, ಚೇಂಜ್ ಆಗುವಂಥದ್ದು, ಮೂಡ್ ಫ್ಲಕ್ಚುಯೇಷನ್ಸ್ ಅಂತ ಅಂತೀವಿ, ಇಲ್ಲ ಅಂತಂದ್ರೆ ಮನಸ್ಸು ಚೇಂಜ್ ಆಗುವಂಥದ್ದು, ಇಲ್ಲಿ ಇದ್ದಿದ್ದು ಅಲ್ಲಿಗೆ ಡೈರೆಕ್ಟ್ ಆಗಿ ಅದೇನು ನಾವು ನೋಡೇ ಇರೋದಿಲ್ಲ, ಏನು ಕೇಳೂ ಇರೋದಿಲ್ಲ, ಅದಾಗ ಅದಾಗೆ ಬಂದಿರುತ್ತೆ ಅಪರ್ಚುನಿಟೀಸು, ನೀವು ಕೂಡ ಹೋಗಿರ್ತೀರ. ಆ ತರ ಒಂದು ಡೈರೆಕ್ಷನ್ಸ್ ಚೇಂಜ್ ಆಗುವಂಥದ್ದು ಕೂಡ ತೋರಿಸ್ತಾ ಇದೆ. ಇನ್ ಕೇಸ್ ನೀವು ಒಂದೇ ಡೈರೆಕ್ಷನ್ ಅಲ್ಲಿ ಇದ್ದೀರಾ, ಆದ್ರೆ ಅದರಲ್ಲಿ ಸಕ್ಸಸ್ ಇಲ್ಲ ಅಂತ ಅಂದ್ರೂ ಕೂಡ ಇಲ್ಲಿ ಒಂದು ಮೆಸೇಜಸ್ ಏನು ಅಂತ ಅಂದ್ರೆ ಚೂಸ್ ಎ ನ್ಯೂ ಡೈರೆಕ್ಷನ್, ಅದನ್ನ ಬಿಟ್ಟು ಬೇರೆ ಕಡೆ ನೀವು ಆರಿಸ್ಕೊಳ್ಳಿ ಅಂತಾನು ಕೂಡ ಇಲ್ಲಿ ಮೆಸೇಜಸ್ ಬರ್ತಾ ಇದೆ. Okay, thank you so much ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.